ಏಯ್, ಆ ಹುಡುಗರ ಮೇಲೆ ಯಾಕೆ ತೋರ್ಸಕ್ ಹೋಗಿದ್ಯೋ? ಬಾರು, ನಮ್ಮಂತರ ಮೇಲೆ ತೋರ್ಸು ನಿನ್ನ ಪೌರುಷನ. ಹಾಂ, ಆ ಸಣ್ಣ ಹುಡುಗರ ಮೇಲೆ ತೋರ್ಸಕ್ ಹೋಗಿದ್ಯಲ್ಲೋ ನೀನೆಂತಾನೋ? ಬಾರಲೇ ಬಾರ, ಫಸ್ಟ್ ತಕ್ಕೊಡ್ ಬಾರೋ ಕಾರ್ ಹಾಕಿರೋದ್ನ.
ಏನು ನನ್ನ ಮೇಲೆ ಇಷ್ಟು ಜೋರು ಮಾಡ್ತಾ ಇದೆಯಲ್ಲ ನೀನು? ಏನು ಜೋರು ಮಾಡೋ ಅಂಥದ್ದೇನಿಲ್ಲ, ಯಾಕೆ ನೀನು ಜೋರು ಮಾಡೋದು?
ಮುಚ್ಚ ಬಾಯಿ, ನಿನ್ ಗಂಡ್ಸಾಗಿದ್ರೆ ನಮ್ ಕೊಟ್ಟು ಬರಬೇಕು. ನಮ್ಮ ಹುಡುಗ ಆಡ್ತಿರೋದ್ ಕಾರಿಸ್ಕೊಂಡು ಚರಂಡಕ್ಕೆ ಹಾಕಿದ್ಯಲ್ಲ, ನಾಚಿಕೆ ಆಗಲ್ವೇ? ಥೂ, ನೀನೊಬ್ಬ ಗಂಡ್ಸೆ. ಬಾರಲೇ ಲೋಪರ್, ತೊಕ್ಕೊಟ್ರೆ ಸರಿ.
ನಾನು ಯಾಕೆ ತಕ್ಕೊಡೋಣ ಹೋಗು, ನಿನ್ನ ಮಗ ಹಾಕಿರ್ತಾರೆ ಆಟ ಆಡ್ಬೇಕಾರೆ, ನಾನು ಯಾಕೆ ಹಾಕೋಕಕ್ಕೆ ಹೋಗೋಣ? ಹ್ಞೂ, ನಾನು ನನ್ನ ಮೇಲೆ ಯಾಕೆ ಬಂದಿದ್ಯಾ ನೀನು? ಓ, ಇವಾಗೆಲ್ಲ ದುಡ್ಡೈತೆ ಕಾಸೈತೆ ಅಂತ ಹೇಳಿ ನಮ್ಮ ಮೇಲೆ ಪೌರುಷ ತೋರ್ಸಕ್ಕೆ ಬಂದಿದ್ಯಾ? ನಮ್ಮ ಮೇಲೆ ಇಲ್ಲದ್ದೆಲ್ಲನ ಮಾತಾಡೋದಕ್ಕೆ ಬಂದಿದ್ಯಾ? ದುಡ್ಡಿದ್ರೆ ನಿಂತಾಗಿರುತ್ತೆ, ನಮಗೆ ಬರೋ ಭಾಗ್ಯವೇನಿಲ್ಲ. ಹಾಂ, ದುಡ್ಡೈತೆ ಅಂತ ಹೇಳಿ ನಮ್ಮ ಹತ್ರ ನೀನು ಅಹಂಕಾರ ಪಟ್ಟರೆ ಅದೆಲ್ಲ ನಡೆಯಲ್ಲ ಕಣಮ್ಮ. ನಾವ್ಯಾಕೆ ಹಾಕ ನಾವು ಹೋಗು. ಹಾಂ, ನಮ್ಮ ಕಾಕೋಗೆ ನಮ್ಮ ಚಿಕ್ಕಪ್ಪಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ಎಲ್ಲರನ್ನೂ ದೂರ ಮಾಡಿದ್ಯಾ ನೀನು. ಥೂ, ನಮ್ಮ ಚಿಕ್ಕಪ್ಪ ಹಬ್ಬಲ್ ಒಳ್ಳೇದು. ಹ್ಞೂ, ಎಲ್ಲರನ್ನೂ ಮಾತಾಡ್ಸ್ಕೊಂಡು ಎಷ್ಟು ಚೆನ್ನಾಗಿತ್ತು. ನೀನು ಒಳ್ಳೆಯಾಳಲ್ಲ ನೀನು.
ಯಾಕಲ್ಲ ಪಾಪ, ಯಾಕೆ ಇವಳು ಹಿಂಗೆ ಬಂದು ಹಿಂಗೆ ಬಾಯ್ ಮಾಡ್ತಾ ಇದ್ದಾಳಲ್ಲ, ಯಾಕ? ಹಾಂ, ಯಾಕೆ ಹಿಂಗಾಡ್ತಾ ಇದ್ದಾಳೆ ಇವಳು?
ಅಲ್ಲ, ಆ ಹುಡುಗಂದು ಚರಂಡಕ್ಕೆ ಬಿದ್ದೈತಂತೆ ಕಾರ್ ಇವ್ರ ಮಗಂದು, ಅದಕ್ಕೆ ನೀನು ಕಿತ್ಕೊಂಡು ಹಾಕಿದ್ಯಾ, ಅವ ನಮ್ಮ ಹುಡುಗ ಆಟ ಆಡ್ತಾ ಇರೋದನ್ನ ಕಾರ ಅಂತ ಹೇಳಿ ಹೇಳ್ತಾ ಐತೆ. ಅಲ್ಲ, ನಾನು ಯಾಕೆ ಹಾಕೋಣ ಇವ್ರ ಮಗನ ಕಾರ್ ಕಿತ್ಕೊಂಡು? ಅದ್ರ ಬರೋ ಏನು ದೊಡ್ಡ ಕಾರೇ ಬಿಡಪ್ಪ, ಅದೇನೇ ನೀನು ನಮಗಿಂದ ಏನಾನ ಆಗಂಗೈತೆ. ಎಲ್ಲ ನೂರು ರೂಪಾಯಿಗೆ ಆಟ ಸಾಮಾನಿಂದ ಇಲ್ಲಿ ದೊಡ್ಡದಾಗಿ ಹೇಳೋಕೆ ಬಂದವಳೆ. ಏ ಹೋಗೆ ನಿನ್ನ.
ಬೇವರ್ಸಿ ನನ್ನ ಮಗನೇ, ಅವಳು ಇವಳು ಅಂತ ಕೇಳ್ತೀಯ. ಅವಲ್ಕ ಬಾರೋ, ಅವಲ್ಕ ಸುವರ್ ಬಾರೋ, ಫಸ್ಟ್ ತಕ್ಕೊಡು. ನಿನ್ನ ಕೈಯಾರೆ ನೀನು ಹಾಕಿದ್ಯಾ, ನಿನ್ನ ಕೈಯಾರೆ ನೀನೇ ತಕ್ಕೊಡ್ಬೇಕು. ಬಾರೋ ಲೋಪರ್. ಅಲ್ಲ, ಆ ಹುಡುಗರು ಆಟ ಆಡ್ತಾ ಇರೋದನ್ನ ತೆಗ್ದು ಚರಣಕ್ಕೆ ಹಾಕಿದ್ಯಲ್ಲ, ನಿನಗೆ ಎಷ್ಟು ಇರಬೇಡ ಲೋಪರ್ ನನ್ನ ಮಗನೇ. ಬಾರೋ, ಬಾ, ತಕ್ಕೊಟ್ರೆ ಸರಿ ನೋಡು. ಲಕ್ಷ ದುಡ್ಡು ಬಂದವಲ್ಲ ಇವಾಗ, ಅದಕ್ಕೆ ಹಿಂಗೆ ಆಡ್ತಾ ಇದ್ದಾಳೆ. ಹ್ಞೂ ಹ್ಞೂ ನನ್ನ ಮೇಲೆ ಇಲ್ಲದೆಲ್ಲ ಪೌರುಷ ತೋರ್ಸಕ್ಕೆ ಬಂದವಳು ನಮ್ಮ ಮೇಲೆ ಯಾಕ ಇವಳು? ಹ್ಞೂ, ಅಂತಾಗೆ ದುಡ್ಡು ಐತೆ ಅಂತೇಳಿ ಓವರ್ ಪಾಯಿಂಟ್ ಮಾಡಿ ದುಡ್ಕೊಂಬಂದ್ಲಲ್ಲ ಇವಳು, ಅದಕ್ಕೆ. ಏ ಅವೆಲ್ಲ ನಡಿಯಲ್ಲ, ಸುಮ್ಮನೆ ಬಿಡೆ. ಇಲ್ಲ ನೋಡು, ನಮ್ಮ ಹುಡುಗನ ಮೇಲೆ ನನ್ನ ಕೈ ಮಾಡಿದೀಯ ಅಂದ್ರೆ ನಾವೇನು ಸುಮ್ಮನೆ ಇರಲ್ಲ. ಯಾಕಂಗೆ ಹೇಳ್ಕೊಂಡು ಹೋಗ್ತಾ ಇದೀಯ ನಮ್ಮ ಹುಡುಗನ? ಯಾಕಂಗೆ ಹೇಳ್ಕೊಂಡು ಹೋಗ್ತಾ ಇದೀಯೇ? ಏಯ್, ಯಾರು ಸುಳ್ಳು ಹೇಳಿರು? ಮಕ್ಕಳು ಸುಳ್ಳು ಹೇಳಲ್ಲ. ಮಕ್ಕಳು ಯಾವುದೇ ಕಾರಣಕ್ಕೂ ಯಾವತ್ತೂ ಸುಳ್ಳು ಹೇಳಲ್ಲ ಗೊತ್ತೇ. ನಮ್ಮ ಹುಡುಗ ಹೇಳ್ತು. ಹ್ಞೂ, ಆ ಹುಡುಗನು ಹೇಳ್ದೈತ್ ಬಾ, ಅದು ಯಾರು ಹಾಕಿರೋ ಏನು ಎತ್ತ ಅಂತೇಳಿ. ಫಸ್ಟ್ ತಕ್ಕೊಟ್ರೆ ಸರಿ ನೋಡು, ಹೇಳಿರ್ತೀವಿ. ಹಾಂ, ಇವನ್ ಕೈಯಾರೆ ತಕ್ಕೊಡ್ಬೇಕು ಲೋಪರ್ ನನ್ನ ಮಗ ಚರಣಕ್ಕೆ ಹಾಕಿ ಬಂದರೆ ಯಾರು ಬಿಡೋದಿಲ್ಲ ಇವನಿಗೆ. ಓ, ಇವಾಗ ಸೌಕತಿಯಾಗಿದ್ದೀನಿ, ಗಂಡಗೆ ಬೇರೆ ಎಲ್ಲರೂ ನೋಡಂಗೆ ಸನ್ಮಾನ ಮಾಡಿರಲ್ಲ, ಅದಕ್ಕೆ ಸ್ವಲ್ಪ ಮ್ಯಾಕ್ ಹೋಗ್ಯಾಳ ಕಣೆ ಯಾಕ ಇವಳು. ಹ್ಞೂ, ಸ್ವಲ್ಪ ಮ್ಯಾಕ್ ಹೋಗ್ಯದಳು ಇವಾಗ. ಅಲ್ಲ ನೋಡಿ ಇದನ್ನು, ಅಲ್ಲ ಹೆಂಗೆ ತಿಳಿತೈತೆ ಅಂತ ಸರಿಯಾಗಿ ಹೇಳ ಯಾಕ ಹೇಳ್ತೀನಿ. ಹ್ಞೂ, ಇವಳು ಯಾಕ ಇದನ್ನು ಮಾಡ್ತಾ ಇದ್ದಾಳೆ? ಇಬ್ಬಳು ಸೇರ್ಕೊಂಡು ಇಕ್ಕಿರಿ, ಅವಳು ಎಲ್ಲಿಗೆ ಹೋಗ್ತಾಳೆ? ಮೂರು ತಕ್ಕ ದಬ್ ಮೂರು ಒಂದು ನಾವಿಬ್ಬರದ್ದು ಸೇರ್ಕೊಂಡು ದಬ್ಬಿಟ್ರೆ ಮೂರು ತಕ್ಕ ಬೀಳಂಗ ಇದ್ದಾಳೆ. ಏನಿಂದ ಮಾಡ್ತಾಳೆ ನೋಡು.
ತಕ್ಕೊಡೋ ಫಸ್ಟ್ ತಕ್ಕೊಟ್ರೆ ಸರಿ ಲೋಪರ್ ನನ್ನ ಮಗನೇ.
ಕೊಡಲ್ಲ ನಾನು, ನನಗೆ ಕೊಯ್ತಾ ಇದೀಯಾ? ನಾನು ತಕ್ಕೊಡಲ್ಲ ನಾನು.
ಇದೇನಿದು ಇಂಥದಾಗೈತೆ ಈ ವಯಸ್ಸಿಗೆ? ತಾರ ತಿಗಡಿ ತಂದಿಕ್ಕದಾಗೈತೆ. ಏಯ್ ಬಿಡೆ ಬಿಡೆ, ನಮ್ಮ ಹುಡುಗನ ಯಾಕೆ ಕೊಡ್ತಾ ಇದೀಯಾ? ಯಾರು ಸುಳ್ಳು ಹೇಳಿರು ಮಕ್ಕಳು ಸುಳ್ಳು ಹೇಳಲ್ಲ. ಮಕ್ಳ ಬಗ್ಗೆ ಹಂಗೆಲ್ಲ ಮಾತಾಡ್ತಿಲ್ಲ, ಗೊತ್ತಾಗಲ್ವೇ ನಿನಗೆ? ಯಾರಪ್ಪ ವೈಭವ ಹಾಕಿದ್ದು ಕಾರ್ ಚರಣಕ್ಕೆ ತೆಗ್ದು? ಮನ್ ತಕ್ಕ ಹೋಗಪ್ಪ ಪಾಪ, ನಿನ್ನ ಮನೆ ತಕ್ಕ ಹೋಗಿ, ನಾನೆಲ್ಲ ತಕ್ಕೊಬತ್ತೀನಿ ಹೋಗಲ್ಲ. ಅತ್ತೆ ಐತೆ ಹೋಗು. ಅಕ್ಕ ಕರ್ಕೊಳ್ರಕ್ಕ, ಅಕ್ಕ ಶ್ರೀದೇವಿ ಅದಕ್ಕೆ ಕರ್ಕೊಳ್ರಿ. ಬಾರೋ ತಕ್ಕೊಡ್ ಬಾರೋ ತಕ್ಕೊಡ್ ಬಾ. ಹಾಂ, ಇವಳ್ಗ ಬೋಲ್ ಒಳ್ಳೇದಲ್ಲ. ಹ್ಞೂ ಬೋಲ್ ಚಾಡಿ ಹೇಳೋದು ಕಲ್ತೈತಿ ಈ ವಯಸ್ಸಿಗೆ. ಹ್ಞೂ ಅಪ್ಪ ಅಮ್ಮ ಎಂತಾರ ಆಗಿರೋದ್ಕೆನೆ, ಅಮ್ಮ ಎಂತಾಳ ಆಗಿರೋದ್ಕೆ ಹುಡ್ಗನು ಅಂತದೇ ಆಗೈತಿ. ಯಾಕೆ ಹಂಗೆ ಹೋಯ್ತು ನಾವು ಗಿರ್ಜಿಂಬೆ ಕಿಟ್ಟನ್ ಇಟ್ಕೊಂಡು? ಹ್ಞೂ ನೋಡ್ ಬಗ್ಗೆ ಮಾವನ ಯಾತಕ್ಕೆ ತೆಗ್ದು ಹುಡುಗರು ಆಟ ಆಡೋಕೆ ಕಾರ ಚರಂಡಕ್ಕೆ ಹಾಕ್ತಾನೆ. ಆ ಚರಂಡಕ್ಕೆ ಹಾಕಿದ್ಯಾ ಬಾರೋ ತಕ್ಕೊಡು ಅಂತ ಹೇಳಿ ಒದ್ದು ಒದಿತಾ ಇದ್ದಾಳೆ ಹಿಡ್ಕೊಂಡು. ಅಲ್ಲ ನೋಡಿ ಎಷ್ಟು ಮಟ್ಟಿಗೆ ಇರ್ಬೇಡ ಇವಳು.
ನಾನು ಯಾಕಕ್ಕ ನಾನು ತಕ್ಕೊಡಲ್ಲ, ನಾನು ತಕ್ಕೊಡಲ್ಲ,
ತಕ್ಕೊಡೋವರೆಗೂ ಬಿಡಲ್ಲ ಕಣೋ ನಾನು ಇವತ್ತು, ತಕ್ಕೊಡೋವರೆಗೂ ಬಿಡಲ್ಲ. ನಿನ್ನ ಕೈಯಾರೆ ನೀನೇ ತಕ್ಕೊಡ್ಬೇಕು ಅಷ್ಟೇನೆ. ತಕ್ಕೊಡೋ ತಕ ನಾವು ಬಿಟ್ರೆ ಕೇಳು. ಫಸ್ಟ್ ತಕ್ಕೊಡ್ಬಾರಲ್ಲ ಇಲ್ಲಿ ಲೋಪರ್, ಆ ಹುಡುಗರ ಮೇಲೆಲ್ಲ ನೀನು ಹೋಗೋದು. ಫಸ್ಟ್ ತಕ್ಕೊಡ್ಬಾರೋ ತಕ್ಕೊಡ್ಬಾರಲ್ಲ ಲೇ ಬಾರೋ ತಕ್ಕೊಡು. ತಕ್ಕೊಟ್ರೆ ಸರಿ ನನ್ನ ಮಗನೇ, ನಿನಗಿಲ್ಲಂದ್ರೆ ಏನಿಲ್ಲ. ಓ ಏನು ಅನ್ಕೊಂಡಿದೀಯ ಲೋಪರ್, ತಕ್ಕೊಡ್ಬಾರೋ.
ನಾನು ತೆಗಿಯಲ್ಲ ಕಣೆ, ಏನು ಮಾಡ್ತೀಯೆ?
ಹ್ಞೂ ಮತ್ತು ನಮ್ಮ ಹುಡ್ಗ ನಿಮ್ಮ ಹುಡುಗಿನ ಒಂದು ಕೈ ಮುಂದೆ ಕಾಣಿ. ಹ್ಞೂ ನಮ್ಮ ಹುಡುಗ ಸಣ್ಣನಿಗೆ ಶೋಟ್ ಮೆಣ್ಸಿಕಾಯಿ ಇರೋನ್ಗೇನೆ ಅಷ್ಟಿರ್ಬೇಕಡ ಅಂದರೆ ದೊಡ್ಡ ನನ್ನ ಮಗ. ಹ್ಞೂ ದುಡಿಯೋ ವಯಸ್ಸು, ವಯಸ್ಸಿಗೆ ಬಂದಿರೋ ಮಗನ್ ತಗೆ ನೀನು ಹಿಂಗೆಲ್ಲ ಆಡಿದ್ರೆ ಏನಿಲ್ಲ ಅವನು. ಹಾಂ ಅವಳು ಇವಳು ಅಂತ ಹೇಳಿ ಚೆನ್ನಾಗಿ ಹೋಗ್ಲು ಬಿಡ್ತಾನೆ. ವಯಸ್ಸಿಗೆ ಬಂದಿರೋ ಹುಡುಗರು ಕೊಟ್ಟು ಜಗಳಕ್ಕೆ ಹೋಗ್ತಿಯಲ್ಲ, ನಾಚಿಕೆ ಆಗಲ್ವೇ ನಿನಗೆ? ನಿನ್ನ ಮಗುಗೆ ನಾಚಿಕೆ ಆಗ್ಬೇಕಣೆ, ಸಣ್ಣ ಹುಡುಗನ್ ಕೊಟ್ಟು ಹೋಗ್ಯವನಲ್ಲ. ನಿನ್ನ ಮಗುಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ, ಸಣ್ಣ ಮಕ್ಳು ಕೊಟ್ಟು ಜಗಳಕ್ಕೆ ಹೋಗಿದ್ದಾನಲ್ಲ ಅದನ್ನ ಹೇಳ್ತಾ ಇರೋದು. ಸಣ್ಣ ಮಕ್ಳು ಕೂಟೆ ಜಗಳಕ್ಕೆ ಹೋಗೋದು, ಸಣ್ಣ ಮಕ್ಳು ಕುಟ್ಟು ಇಂಥದ್ದೆಲ್ಲ ನಮ್ಮ ಮಾತು ಮಾತಾಡೋದು ಹಿಂಗೆಲ್ಲ ಮಾಡೋದು ಬುದ್ಧಿ ಇಲ್ಲ ನನ್ನ ಮಗನ ಮಾಡೋದು. ಹ್ಞೂ ಸಣ್ಣ ಮಕ್ಳ ಹತ್ರ ಥೂ ಹೇಳು, ಸಣ್ಣ ಮಕ್ಳ ಹತ್ರ ಹಿಂಗೆ ಮಾಡ್ತಾವಂದ್ರೆ ಅಲ್ಲ ಹಿಂಗೆ ಥೂ ಹೋಗು. ತಕ್ಕೊಡೋಗ್ರತ್ತ ಹೋಗ್ಲಿ, ಅವಳು ಸುಮ್ಮನಿರಲ್ಲ, ನೀವು ಸುಮ್ಮನಾಗಲ್ಲ ಯಾಕತ್ತ? ಅಲ್ಲ ಹಾಕಿಲ್ಲದ ಯಾರು ತಕ್ಕೊಡ್ತಾರೆ ಬಗೆಮ್ಮ? ಹೋದ್ರು ಹೋಗ್ಲಿ ತಕ್ಕೊಡಲ್ಲ ಪಾಪ ಅತ್ತ. ಹ್ಞೂ ದುಡ್ಡು ಕೇಳಿದೀನಿ ಅಂತ ಮೆರಿತಾ ಇದ್ದಾಳೆ ಓಟನ ಇವರು ನಾನು ಹೇಳ್ದಂಗೆ ಕೇಳ್ತಾರೆ ಹಂಗೆ ಹಿಂಗೆ ಅಂತ ಹೇಳಿ ಮೆರಿತಾ ಇದ್ದಾಳೆ. ಅದಕ್ಕೇನೆ ತಕ್ಕೊಡೋಗಲ್ಲ ಪಾಪ. ತಕ್ಕೊಡೋಗಿ ಹೇಳ್ತೀನಿ, ತಕ್ಕೊಡೋಗಿ ಹೋಗು, ತಕ್ಕೊಡೋಗು. ಫಸ್ಟ್ ತಕ್ಕೊಟ್ರೆ ಸರಿ, ಅದರಕ್ಕೆ ದೂಕ್ ಬಿಡ್ತೀನಿ ಚರಣಕ್ಕೆ. ಇವಳು ಯಾರಲ್ಲ ಆ ಹುಡುಗ ನಂಗೆ ಒಯ್ತಾ ಇದ್ದಾಳೆ. ನಿಜಮ್ಮೆ ಸುಮ್ಕಿರು, ನಾವು ನೋಡಿ ಇಬ್ಬರಳು ಸೇರಿ ಇಬ್ಬರಳು ನಿನ್ಗೆ ಒಯ್ದಿದ್ದೀವಿ ಅಂದ್ರೆ ಅಷ್ಟೇನೆ. ಹ್ಞೂ ಸುಮ್ಮನಿರೋದ್ ಕೈ ನಾವು ಬಿಡು ಬಿಡು ಕೈ ಮಾಡಬಾರ್ದು ಅಂತೇಳಿ ಸುಮ್ಮನೆ ಇದ್ದೀವಿ. ನಾವು ಇಬ್ಬರಳು ಸೇರ್ಕೊಂಡು ಇಕ್ಕಿದ್ರೆ ಅಷ್ಟೇ. ಅಕ್ಕ ತಂಗಿಯರಿಬ್ರು ನೀನು ಎಲ್ಲಿಗೆ ಹೋಗ್ತೀಯ? ಅವಳನ್ನ ಮುಟ್ ನೋಡ್ರಿ, ನಾನು ಅವಾಗ ಹೇಳ್ತೀನಿ. ತಕ್ಕೊಡವು
ತಕಳೆ ತಕಳೆ.
ಹುಡುಗನ ಸುದ್ದಿಗೆ ಏನಾನ ಬಾರೋ ಇನ್ ಮೇಲಿಂದಾನ ಏನಿಲ್ಲ. ಹ್ಞೂ ಇನ್ನೊಂದ್ಸತಿ ಊರ ಖಾಲಿ ಹಾಕಿ ಇಲ್ಲಡೆ ನನ್ನ ಮಗನೇ, ನಿನಗೇನಿಲ್ಲ. ಹ್ಞೂ ಬಟ್ಟೆ ಬಿಚ್ಚಿ ಊರೆಲ್ಲ ನಾನು ಮೆರವಣಿಗೆ ಮಾಡಿಸ್ತೀನಿ ನೋಡು. ಹುಡುಗರು ಕೂಟ ಏನಾನ ಹೋಗ್ಬಿಟ್ಟಿದೀಯ ಅಂದ್ರೆ ಇನ್ನೊಂದು ಪಟ್ಟು ನೀನು. ಹ್ಞೂ ಅಲ್ಲ ಹುಡುಗರು ಆಡ್ತಿದ್ರೆ ಹುಡುಗರು ಕೂಟ ಹೋಗಿದೆಯಲ್ಲ ನೀನೆಂತ ಲೋಪರ್ ನನ್ನ ಮಗನು.
ಲೋಫರ್ ಬಿಡತ್ತ ಗಿರ್ಜಿಂಬೆ ಬಿಡೆ, ಅವನ ಮೇಲೆ ಏನತ್ತ? ಅಲ್ಲ ಕಣಕ್ಕ, ನೀನೇನೋ ಬಿಡು ಅಂತೀಯ. ಆ ಹುಡುಗರು ಆಡ್ತಿದ್ರೆ ಇಂಥವೇನಕ್ಕ ಮಾಡೋದು? ದೊಡ್ಡ ದೊಡ್ಡವ್ರ ಮಧ್ಯೆ ಮನಸ್ತಾಪ ಇದ್ರೆ ಮಕ್ಳು ಏನಕ್ಕ ಮಾಡ್ತವೆ? ದೊಡ್ಡ ದೊಡ್ಡವರು ಹೆಂಗೋನೋ ಇವತ್ತು ಜಗಳ ಮಾಡ್ಕೊಂತಾರೆ, ನಾಳೆಗೆ ಚೆನ್ನಾಗಿ ಆಗ್ತಾರೆ. ಮಕ್ಕಳು ಹತ್ರ ಇಂಥವೆಲ್ಲ ತೋರಿಸ್ಕೊಂಡ್ರೆ ಆ ಮಕ್ಕಳಿಗೆ ಇಂಥ ಬುದ್ಧಿನೇ ಕಲಿಬೇಕಲ್ಲ ಅವನು. ಇಂಥವೇ ಮಾಡೋದು, ನಮ್ಮ ಮಕ್ಕಳಿಗೆ ಅಂಥವೆಲ್ಲ ಹೇಳ್ಕೊಟ್ಟಿಲ್ಲ.
ಏ ಹೋಗು ಹೋಗು, ನನ್ನ ತ ಕರ್ಕೊಂಬಂದು ತೆಗೆಸ್ಕೊಂಡಿದ್ದಿಲ್ಲ, ನೀನೇನು ಉದ್ಧಾರ ಆಗಲ್ಲ ಹೋಗು. ಹ್ಞೂ ನಡೀತೈತಿ. ಇವಾಗ ನನ್ನ ಗಂಡ ದುಡ್ಡು ಒಂದು ಲಕ್ಷ ಮೂರು ಪಾಯಿಂಟ್ ಮಾಡಿ ಒಂದು ಲಕ್ಷ ದುಡ್ಡು ತಗೊಂಬಂದವನಿ ಅಂತೇಳಿ ದೌಲತ್ತು ಬಂದೈತೆ ನಿನಗೆ. ಹೋಗು. ಹ್ಞೂ ಮೊದಲಿಂದೆಲ್ಲ ಮರ್ತಿದ್ಯಾ, ತಿಕ್ಲಿ ಆಗಿದೆ ನೀನು. ಊರೆಲ್ಲ ನಾನು ತಿಕ್ಲಿ ಆಗಿ ಓಡಾಡ್ತಿದ್ದೆ.
ಹೆಂಗನ ಮಾಡ್ಕೊಂಬಿ ಸುಮ್ಮನಿರಲ್ಲ ಪಾಪ ಅವಳ ಸುದ್ದಿ ಯಾಕೆ ನಮಗೆ? ಹ್ಞೂ ಹೆಂಗನ ಮಾಡ್ಕೊಂಡು ಹೋಗ್ಲಿ ಅವಳು. ಇನ್ನೊಂದ್ಸತಿ ಬಾರಲ್ಲ ಹೇಳ್ತೀನಿ, ಯಾರು ಕೂಟ ನಾನು ಬಾರ ನನ್ನ ಮಗನೇ ಕಂಪ್ಲೇಂಟ್ ಕೊಡ್ತೀನಿ, ಊರ ಖಾಲಿ ಹಾಕಿ ಅದೇನು ಮಾಡ್ಬೇಕು ಅದನ್ನು ಮಾಡ್ತೀನಿ. ಹ್ಞೂ ಲೋಪರ್ ನನ್ನ ಮಗನೇ, ಮಕ್ಳು ಕೊಟ್ಟೋಗಿ ಅವನಿ ಗಂಡ್ಸಲ್ಲ ಕಣೋ ನೀನು. ಹ್ಞೂ ಮಕ್ಳು ಕೊಟ್ಟೋಗಿರೋನು ಗಂಡ್ಸಾಗಿರೋನು ದೊಡ್ಡವ್ರು ಕೊಟ್ಟು ಬರಬೇಕು. ಸುಮ್ಮನಿರಕ್ಕಾಗಲ್ಲ ವೆಂಕಿಟ್ಟು, ಯಾಕೆ ಸುಮ್ಮನೆ ಇಂಥಕ್ಕೆಲ್ಲ ಮಕ್ಳು ಕೊಟ್ಟೆ ಯಾರನ್ನ ಕಂಡ್ರೆ ಬೈಕೆಂತಾರೆ. ಅದೇನಪ್ಪ, ಹ್ಞೂ ಮಕ್ಳು ಕೊಟ್ಟೋದ್ರೆ ಅಂತಾರೋ ಅಂತಾರೆ, ಅಯ್ಯೋ ಗೊತ್ತಾಗಲ್ವಿ ಇವನಿಗೊಂದು ಈಟ ನಾನು ಹುಡುಗರು ಕೊಟ್ಟೋಗ್ಯವನಲ್ಲ ಅಂತಾರೆ. ಹ್ಞೂ ಮಕ್ಳು ಕೊಟ್ಟು ಹೋಗ್ಬಾರ್ದು ಕಣಲ್ಲ, ನೀನು ಯಾಕೆ ಮಕ್ಳು ಕೊಟ್ಟು ಹೋಗಿದ್ದೆ?
ಓ ಹಂಗಲ್ಲ ಸುಮ್ಮನಿರ್ಬಾಗೆ ಆಂಟಿ, ಅದು ಅದು ನಾನು ಹೇಳೋದು ಕೇಳು, ಅದು ಗೊತ್ತಿಲ್ಲ ನಿನಗೆ. ಹ್ಞೂ ನನ್ನ ಮಗ ಬರ್ಬೇಕಾರೆ ತೂ ತೂ ಅಂತ ಉಗ್ತಾ. ಹುಡುಗ ಒಳ್ಳೆ ಬುದ್ಧಿ ಕಲಿಸಿಲ್ಲ, ದರಿದ್ರ ಬುದ್ಧಿ ಕಲಿಸವ್ರೆ ಇವರಂಥ ಬುದ್ಧಿನೇ ಕಲಿಸಿರೋ ಅದಕ್ಕೆ. ಹ್ಞೂ ಒಳ್ಳೆ ಬುದ್ಧಿ ಕಲಿಸಿಲ್ಲ ಅದಕ್ಕೆ. ಹ್ಞೂ ಅದಕ್ಕೆಲ್ಲ ಅದು ತೂ ತೂ ಅಂತ ಉಗುಳ್ತು, ಅದಕ್ಕೇ ನನಗೆ ಸಿಟ್ಟು ಅಂತ ಅದಕ್ಕೆ ಹಂಗೆ ಮಾಡಿದೆ.
ಹಂಗೇನೆ ಹುಡುಗರು ಏನು ಮಾಡೋಕ್ಕಾಗಲ್ಲ, ಸುಮ್ಕಿರು. ಹ್ಞೂ ಹುಡುಗರ ಕತೆ ಕಟ್ಕೊಂಡ್ರೆ ಆಗಲ್ಲ ಕಣಪ್ಪ. ಅದಕ್ಕೆ ನಾವು ಹುಡುಗರ ಸುದ್ದಿಗೆ ಹೋಗೋದೇ ಬೇಡ, ಸುಮ್ಮನಿರು. ಹ್ಞೂ ಹುಡುಗರ ಸವಾಸಕ್ಕೆ ಹೋಗ್ಬೇಡ ನೀನು ಸುಮ್ಮನೆ. ಹ್ಞೂ ನಿನ್ನ ಪಾಡಿಗೆ ನೀನು ಇರು, ಅದು ಯಾವ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಇವಾಗ ಒಂದು ಲಕ್ಷ ದುಡ್ಡು ದುಡ್ದೈನಿ ಅಂತ ಅವಳು ನಡೀತೈತೆ ಅಂತ ಮಾತಾಡ್ತಾಳೆ, ನಾವು ನಡೆದಿಲ್ದಾರು ಏನು ಮಾತಾಡೋಕ್ಕಾಗಲ್ಲ. ಅದಕ್ಕೇ ಸುಮ್ಮನೆ ಏನು ಮಾತಾಡೋಕೆ ಹೋಗ್ಬೇಡ. ಗಂಡ ಒಂದು ಲಕ್ಷ ತಂದವನಲ್ಲ, ಅದಕ್ಕೆ ಈ ಗಿರ್ಜಿಂಬೆನ ಹಿಡಿಯೋಕ್ಕಾಗ್ತಾ ಇಲ್ಲ ಇವಾಗ. ಇನ್ನೂ ಸ್ವಲ್ಪ ಮೇಕ್ ಹೋಗ್ತದಲ್ಲ ನಮ್ಮ ಕಿಟ್ಟನಿಗೆ, ಹೆಂಗೆ ಹೊಡೆದು ಜಾಡ್ಸ್ ದಬ್ಬಿ ಕಾರ ಅವನ ಕೈಯಾಗೇನೆ ಎತ್ತಿಸ್ಬಿಟ್ಲು. ಹ್ಞೂ ಬೋಲು ಆಟಕಾತಿ ಬೋಲ್ ಜೋರು ಇವಾಗ ಇವಾಗ ಅಷ್ಟು ಜೋರು ಮಾಡ್ತಾ ಇದ್ದಾಳೆ. ನೋಡ್ತಾ ಇರಿ ನೀನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.